ನಿನ್ನವರೆಲ್ಲರೂ ನೀರಲ್ಲಿ ಬಿದ್ದರೆಂದು ನನ್ನಪ್ಪನಿಗೆ ಅರುಗುವರ್ಯಾರೆ? ಮುನ್ನನ್ನಿ ಬೀಳೆನೆಂದು ಮಾತನಿತ್ತೊಲೆ ನಾ ಬೀಳುವೆ ಅಮ್ಮ ಬೀಳೆನೆ, ಎನ್ನಮ್ಮ ನಾ ಬೀಳೆನೆ. ನನ್ನೊಬ್ಬನ ಹಾಕ್ಬೇಡ ತಾಯಿ. ಯಾಕೋ ನಮ್ಮಪ್ಪ ಬಂದು ನಿನ್ನವರೆಲ್ಲ ಏನಾದ್ರು ಅಂತ ಕೇಳಿದ್ರೆ ಇದೋ ಇಲ್ಲಿದ್ದಾರೆ ಅಂತ ತೋರಿಸ್ತೀನಮ್ಮ, ಅದಕ್ಕಾದ್ರೂ ನಾನು ಒಬ್ಬನ ಉಳಿಸು. ಛೇ ಪಾಪಿ, ನಿಶಿರಾತ್ರಿಯಲ್ಲಿ ಬಿಟ್ಟು ಹೋದ ತಂದೆಯ ಮೇಲೆ ಇಷ್ಟೊಂದು ವ್ಯಾಮೋಹ ನಿನಗೆ ಯಾಕೋ? ಬಾ ಅಂತ ಹೇಳಿ ಒಂದೇ ಹೆಜ್ಜೆಗೆ ಹೋಗಿ ಅವ್ರಿಗೂ ಜುಟ್ಟು ಹಿಡ್ಕೊಂಡ್ಬಿಟ್ಲು. ಗಿರಿ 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 ಗಿರಿನ ತಿರುವಿ ಶ್ರೀಮದ್ರಮಾರಮಣ ಗೋವಿಂದ ಧಮ್ಮನೆಸ್ತು ಬಿಟ್ಲು. 7 ಹೆಣಗಳು ತೇಲ್ತಾ ಇವೆ. ಹೇ ಶಿವನೇ, ಪರಮೇಶ್ವರ, ಗಂಗಾಧರ, ರುಂಡಮಾಲಾಧರ, ಗೌರಿ ಮನೋಹರ, ನಾನು ಬರ್ತಾ ಇದ್ದೀನಿ ಕಣಪ್ಪ, ಆದ್ರೆ ನಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಸರಸರನೆ ಕಂಠದಲ್ಲಿದ್ದ ಮಾಂಗಲ್ಯವನ್ನು ಬಿಚ್ಚಿಕೊಂಡ್ಲು. ಬಾವಿಯ ದಿಡದಲ್ಲಿದ್ದ ಬಿಳಿ ಎಕ್ಕದ ಗಿಡಕ್ಕೆ ಆ ಮಾಂಗಲ್ಯವನ್ನು ಕಟ್ಟಾಕ್ಬಿಟ್ಲು. ಇದು ನನ್ನ ಪತಿಯೊಬ್ಬನ ಕಣ್ಣಿಗಲ್ಲದೆ ಜಗತ್ತಿನಲ್ಲಿ ಯಾರ ಕಣ್ಣಿಗೂ ಕಾಣದೇ ಇರಲಿ ಪರಮಾತ್ಮ. ಹೇ ಜಗದಂಬೆ, ನೀನು ಕೊಟ್ಟಿರುವ ವರವು ಸುಳ್ಳಾಗದಂತೆ ಕಾಪಾಡು ಅಂತ ಹೇಳಿ ಆ ಮಾಂಗಲ್ಯಕ್ಕೆ ಆಶೀರ್ವಾದ ಮಾಡಿದ್ಲು. ತನ್ನ ಬಟ್ಟೆನೆಲ್ಲ ಭದ್ರವಾಗಿ ಬಿಗಿದುಕೊಂಡ್ಲು. ನೀನು ನಿರ್ಮಾಣ ಮಾಡಿದ ಕಥೆಯೊಂದಿಗೆ ಪೂರ್ತಿ ಆಗ್ತಾ ಇದೆಯಪ್ಪ ಶಿವ, ಕರ್ಕೊ ನನ್ನನ್ನು ಕೂಡ ಅಂತ ಹೇಳಿ ಜಯ ಇಂದಿರಾ ರಮಣ ಗೋವಿಂದ ಧಮ್ಮನ ಆರ್ಬಿಟ್ಲು. ತೇಲಿ ಮುಳುಗಿ ತೇಲಿ ಮುಳುಗಿ 7 1 8 ಎಣಗಳು ಬಾವಿಯ ತುಂಬೆಲ್ಲ ತೇಲಾಡುತ್ತಾ ಇವೆ. ಇತ್ತ ಕಡೆ ಏನಾಗಿದೆ ಎಂದರೆ, ಯಾವ ನಲರಾಜನಿಗೆ ಯುದ್ಧದಲ್ಲಿ ಜಯ ಜಯಗಳಿಸಿದಂಥ ಮಹಾರಾಜ ಆತುರದಿಂದ ಅರಮನೆಗೆ ಬರ್ತಾವನೆ. ಯಾಕೆ? ನನ್ನ ತಂಗಿ ಹೋಗಿದ್ದಾಳೆ, ನಾನು ಹೋದ ತಕ್ಷಣ ಅಣ್ಣ ಅಂತ ಬರ್ತಾಳೆ, ಅವಳಿಗೆ ಈ ಕೈಯಿಂದ ನಾನು ಸಿಹಿ ತಿಂಡಿಯನ್ನು ತಿನ್ನಿಸಬೇಕು ಅಂತ ಹೇಳಿ ಬೇಕಾದಷ್ಟು ಸಿಹಿ ತಿಂಡಿಗಳನ್ನು, ತಿಂಡಿ ತಿನಿಸುಗಳನ್ನು ತೆಗೆದುಕೊಂಡು ಆ ಮಮತೆ, ತಂಗಿಯ ಮೇಲಿನ ಭಾವನೆ ಆತುರದಿಂದ ಬರ್ತಾವನೆ. ಇಲ್ಲಿ ಲಲಿತೆಗೆ ಆಲೆ ನಡುಗ್ತಾ ಇದೆ ಜೀವ. ಅಯ್ಯೋ, ಬಂದು ಯಜಮಾನ್ರೇನಾದ್ರು ನನ್ನ ತಂಗಿಯಲ್ಲಿ ಅಂತ ಕೇಳಿದ್ರೆ ಏನು ಹೇಳೋದು ಅವ್ರಿಗೆ? ಅಯ್ಯೋ, ಗಂಡಸ್ರ ಮನಸ್ಸು, ಉಪಚಾರ ಮಾಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಬಂದ ತಕ್ಷಣ ಕೈ ಕಾಲು ನೀರು ಹಾಕ್ಬಿಡೋಣ, ಕಾಲು ಒತ್ತು ಬಿಡೋಣ, ಸ್ವಲ್ಪ ಮಸಾಜ್ ಮಾಡಿಬಿಟ್ಟು ಸಮಾಧಾನ ಮಾಡಿಬಿಟ್ರೆ ತಂಗಿನೇ ಮರ್ತು ಬಿಡ್ತಾರೆ ಎಂಬುದಾಗಿ ತಿಳಿದಂಥ ಯಾವ ಲಲಿತೆ ಬಾಗಿಲಿಗೆ ಬಂದ ಒಡನೆಯ ಯಾವ ನಲರಾಜನಿಗೆ ಕೈಕಾಲಿಗೆ ನೀರನ್ನು ಕೊಟ್ಟು ಸೇವೆಯನ್ನು ಮಾಡ್ತಾ ಇದ್ದಾಳೆ. ಆದರೂ ಕೂಡ ಒಡ ಹುಟ್ಟಿದ ಕರುಳು ಸುಮ್ಮನಿರ್ತದೋ?
ದೇವಿ, ಎಲ್ಲಿ ನನ್ನ ತಂಗಿ ತಂಗಿ ಮಕ್ಕಳು? ಅದೇ ಸ್ವಾಮಿ, ಅಬ್ಬಾ ಬಾ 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 ಬಾಯಿ ತೊಡರಿಸ್ತಾ ಇದೆ. ಬಂದರು. ಬಂದ ತಕ್ಷಣ ಕೈ ಕಾಲು ನೀರು ಕೊಟ್ಟೆ, ಉಣ್ಣ ಕೊಟ್ಟೆ, ತಿನ್ನ ಕೊಟ್ಟೆ, ಏನೇನೇನೋ ಕೊಟ್ಟೆ, ಒಡವೆ ಕೊಟ್ಟೆ, ವಸ್ತ್ರ ಕೊಟ್ಟೆ, ಲೋಲ ಕೊಟ್ಟೆ, ಚಿಂತ ಕೊಟ್ಟೆ, ಕಾಸಿನ ಸರ ಕೊಟ್ಟೆ, ಸರ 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 ಸರನ ಎಲ್ಲ ಕೊಟ್ಟೆ. ಆದರೂ ಎಲ್ಲಾನು ಕೊಟ್ಟರುವೆ ನಾನು ನಿದ್ರೆಯಲ್ಲಿ ಮನಗಿದ್ದೆ, ನನಗೆ ಗೊತ್ತೇ ಇಲ್ದಾಗೆ ಕಬ್ಬಿಣ ಪೆಟ್ಟಿಗೆಯಲ್ಲಿದ್ದು ಆವರಣ ಎಲ್ಲ ಹೊತ್ಕೊಂಡು ಎಲ್ಲೋ ಹೊರಟೋಗಳು ಸ್ವಾಮಿ. ನಲರಾಜ ನೋಡ್ದ, ದೇವಿ ಏನು ಹೇಳ್ತಾ ಇದೀಯಾ? ನಾವ್ಯಾರು ಗೊತ್ತೇನೆ? ಪತಿಯು ಸತ್ತನೆಂಬ ವಾರ್ತೆಯನ್ನು ಕೇಳಿದ ಕೂಡಲೇ ಚಿತೆಯ ನೇರಿದ ಸುಶೀಲಾದೇವಿ ಮಕ್ಕಳು ಕಣೆ. ನನ್ನ ತಾಯಿ ಅಂತಹ ನೀಚ ಹೆಣ್ಣು ಮಗಳನ್ನ ಎತ್ತಿಲ್ಲ ಕಣೆ. ನನ್ನ ತಂಗಿ ಅಂತವಳಲ್ಲ. ಅಂಥವಳ ಮೇಲೆ ಇಲ್ಲದ ಪಾಪದ ನುಡಿಯನ್ನು ಹಾಡಿ ಏಕೆ ನೀನು ಪಾಪಕ್ಕೆ ಹೋಗ್ತಾ ಇದೀಯಾ? ಹೇಳು, ನಿಜವನ್ನ ಹೇಳು, ಎಲ್ಲಿ ನನ್ನ ತಂಗಿ? ಅದೇ ಸ್ವಾಮಿ, ಹಬ್ಬ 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 the the ಬ ಬ ಸಖಿಯರೇ, ಸಖಿಯರು ಹೇಳ್ತಾರಂತೆ, ಸ್ವಾಮಿ ನಿಮ್ಮ ತಂಗಿ ಬಂದಿದ್ದು ನಿಜ, ಬಂದೊಡನೆ ಬಾಗಿಲಿಗೆ ಬೀಗ ಹಾಕ್ಸಿದ್ಲು, ಹಾಗೂ ಹೀಗೆ ಬೀಗ ತಕೊಂಡು ಒಳಗಡೆ ಬಂದರೂ ಕೂಡ ಜಾಡಿಸಿ ಕಾಲಿಂದ ಬಂದ್ಬಿಟ್ಲು ಸ್ವಾಮಿ. ಕಡೆಗೆ ತುತ್ತನ್ನವನ್ನು ಕೊಡೆಂದರೆ ಮರಳು ಬೆರೆಸಿದ ಅಕ್ಕಿಯನ್ನ, ಹಸಿ ಬಾಳೆದಿಂಡನ್ನ ಸೌದೆಗಾಗಿ ಕೊಟ್ಟು ರಂಧ್ರವಾದ ಪಾತ್ರೆಯನ್ನು ಕೊಟ್ಟು ಆ ಕುದುರೆ ಲಾಯಕ್ ಕಳಿಸಿದ್ಲು. ಮಹಾತಾಯಿ ಅಲ್ಲಿಯೂ ಕೂಡ ಅನ್ನವನ್ನು ಮಾಡಿ ತಂದು ಪಾದ ಮುಂದಿಟ್ಟರೆ ಜಾಡಿಸಿ ಎಡಗಾಲಿಂದ ಹೊದ್ದು ಮಣ್ಣು ಪಾಲು ಮಾಡಿಬಿಟ್ಲು ಸ್ವಾಮಿ. ಅದನ್ನು ಕಣ್ಣಿಂದ ನೋಡೋಕ್ಕಾಗದೆ ಮಕ್ಕಳನ್ನು ಕರ್ಕೊಂಡು ಈ ಬಾಳೆ ತೋಟದ ಕಡೆ, ಆ ಬಾವಿ ಕಡೆ, ಹ ಬಾವಿ, ಮಕ್ಕಳು, ಛೇ ಪಾಪಿ, ನಿನ್ನಂಥ ಹೆಣ್ಣು ಬದುಕಿದ್ದು ಪ್ರಯೋಜನವಿಲ್ಲ. ತಾಯಿಲ್ಲದ ತವರೂರಿಗೆ ಬಂದಂಥ ಹೆಣ್ಣು ಮಗಳಿಗೆ ಇಂತಹ ಕಡುಕಷ್ಟವನ್ನು ಕೊಟ್ಟವಳು ನೀನು ಬದುಕಬಾರದು. ನನ್ನ ತಂಗಿಗಿಂತ ಕಷ್ಟ ಕೊಟ್ಟ ಮೇಲೆ ನೀನು ಬದುಕಬಾರದು ಅಂತ ಹೇಳಿ ತನ್ನ ಸೊಂಟದಲ್ಲಿದ್ದ ಖಡ್ಗವನ್ನು ಹೇಳ್ಕೊಂಡ. ಯಾವ ನಲರಾಜ ಹೆಂಡತಿಯ ಶಿರವನ್ನು ಒಂದೇ ಹೇಟಿಗೆ ಛಳಕ್ ಖಡ್ಗವನ್ನು ಬಿಸಾಡಿದ. ತಂಗ.